ಇಡೀ ಆಫೀಸು ಖಾಲಿಯಾಗಿತ್ತು. ಆದರೆ ವಿಜಯ್ ಮಾತ್ರ ಗೊಂದಲದಲ್ಲಿರುವಂತೆ ಯೋಚನೆಯಲ್ಲಿ ಮುಳುಗಿದ್ದ. ಅವನು ಬಹಳ ಹೊತ್ತಿನಿಂದ ತನುಶ್ರೀಗೆ ಫೋನ್ ಮಾಡಲು ಯೋಚಿಸ್ತಿದ್ದ. ಎಷ್ಟೋ ಬಾರಿ ಮೊಬೈಲ್ ಕೈಗೆತ್ತಿಕೊಂಡ್ರೂ ಡಯಲ್ ಮಾಡದೆ ಸುಮ್ಮನೆ ಬಿಡ್ತಿದ್ದ. ತನುಶ್ರೀಗೆ ಏನು ಹೇಳ್ಬೇಕೆಂದೇ ಅವನಿಗೆ ಗೊತ್ತಾಗ್ತಿರ್ಲಿಲ್ಲ. ಈಗಾಗಲೇ ಅವನು ಅನೇಕ ಸಲ ಹೇಳಿದ್ದಾನೆ, ಮತ್ತೆ ಮತ್ತೆ ಅದನ್ನೇ ಹೇಳಬೇಕಾದೀತೆಂದು ಅವನ ಮನಸ್ಸು ಯೋಚಿಸ್ತಿತ್ತು. ಕಳೆದ ಅನೇಕ ದಿನಗಳಿಂದ ಅವನು ತನುಶ್ರೀ ಜೊತೆಗೆ ಮಾತಾಡೇ ಇಲ್ಲ. ಇಂದು ತಾನು ಅವಳ ಜೊತೆಗೆ ಮಾತಾಡಿಯೇ ತೀರಬೇಕೆಂದು ನಿರ್ಧರಿಸಿದ್ದ. ಮತ್ತೊಮ್ಮೆ ಫೋನ್ ಕೈಗೆ ಎತ್ತಿಕೊಂಡು ನಂಬರ್ ಮೇಲೆ ಬೆರಳಾಡಿಸತೊಡಗ್ದ. ಅತ್ತ ಕಡೆಯಿಂದ ತನುಶ್ರೀಯ ಹಲೋ ಧ್ವನಿ ಕೇಳಿಸ್ತು. ತನುಶ್ರೀ ವಿಜಯ್ನ ಧ್ವನಿ ಕೇಳಿ ಅವಳು ಕ್ಷಣಕಾಲ ಮೌನವಾದಳು. ಬಳಿಕ ತಟಸ್ಥ ಧ್ವನಿಯಿಂದ ಹೇಳಿದಳು, ಮಾತಾಡಿ ವಿಜಯ್. ತನು, ಮತ್ತೊಮ್ಮೆ ಯೋಚಿಸು, ಎಲ್ಲವೂ ಸರಿಯೋಗುತ್ತದೆ. ಇಷ್ಟೊಂದು ಆತುರ ಒಳ್ಳೆಯದಲ್ಲ. ನಿನಗೆ ನನ್ನ ಬಗ್ಗೆ ಯಾವುದೇ ಸಮಸ್ಯೆಯಂತೂ ಇಲ್ವಲ್ಲ? ಉಳಿದೆಲ್ಲ ಸಮಸ್ಯೆಗಳು ಬಗೆಹರಿಯುತ್ತವೆ. ಅವುಗಳಿಗೆ ಏನಾದರೊಂದು ಪರಿಹಾರ ಸಿಕ್ಕೇ ಸಿಗುತ್ತದೆ. ನೀನು ವಾಪಸ್ ಬಂದ್ಬಿಡು. ನನ್ನ ಜೊತೆ ನೀನ್ಯಾಕೆ ಹಾಗೆ ಮಾಡ್ತಿರುವೆ ಎಂದು ಹೇಳುತ್ತಾ ಹೇಳುತ್ತಾ ವಿಜಯನ ಧ್ವನಿ ಸ್ವಲ್ಪ ಮೃದುವಾಯಿತು. ಅವನು ಅಳ್ತಿದ್ದಾನೇನೋ ಅನ್ನಿಸ್ತು. ಕಳೆದ ಎರಡು ವರ್ಷದಿಂದನೇ ಸಮಸ್ಯೆನ ಬಗೆಹರಿಸಲು ಆಗಲಿಲ್ಲ. ಹೀಗೇನು ಬಗೆಹರಿಸ್ತೀರಾ ವಿಜಯ್? ನಾನು ಅಲ್ಲಿ ಉಸಿರುಗಟ್ಟುವ ಒತ್ತಡದ ವಾತಾವರಣದಲ್ಲಿ ಜೀವನ ಸಾಗಿಸಲು ಆಗುವುದಿಲ್ಲ. ಇಡೀ ಜೀವನ ಹೀಗೆಯೇ ಇರುವುದು ಕಷ್ಟಕರ. ನಾನು ಕ್ಷಮೆ ಕೇಳ್ತೀನಿ ನಿಮ್ಮಿಂದ. ಅವಳು ಫೋನ್ ಇಟ್ಬಿಟ್ಟಳು. ವಿಜಯ್ ಮೌನವಾಗಿ ಫೋನನ್ನೇ ದಿಟ್ಟಿಸಿ ನೋಡ್ತಿದ್ದ. ಅವನ ಮದುವೆಯಾಗಿ ಎರಡು ವರ್ಷಗಳು ದಾಟಿವೆ. ಕಳೆದ ಒಂದು ವರ್ಷದಿಂದ ತನುಶ್ರೀ ತನ್ನ ತವರಿನಲ್ಲಿಯೇ ಇದ್ದಾಳೆ. ಅವಳ ಜೊತೆಗೆ ಸಂಬಂಧದ ಮಾತುಕತೆ ನಡೆದಾಗ ಇಬ್ಬರು ಅನೇಕ ಸಲ ಪರಸ್ಪರ ಭೇಟಿಯಾಗಿ ಮಾತಾಡ್ತಿದ್ರು. ವಿಜಯ್ಗೆ ತನುಶ್ರೀ ರೂಪವತಿ ಮಾತ್ರವಲ್ಲ, ಶಾಂತ ಸ್ವಭಾವದ, ತಿಳುವಳಿಕೆಯುಳ್ಳ, ಎಲ್ಲರ ಜೊತೆ ಬೆರೆಯುವ ಹುಡುಗಿ ಅನಿಸಿತ್ತು. ಅದಕ್ಕೆ ಅವಳು ಅರ್ಹಳು ಆಗಿದ್ದಳು. ಜೊತೆಗೆ ಅವಳು ಬಹುರಾಷ್ಟ್ರೀಯ ಕಂಪನಿಯೊಂದರಲ್ಲಿ ಉನ್ನತ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಳು. ತನುಶ್ರೀ ಜೊತೆಗೆ ಮಾತಾಡುವಾಗ ಅವನಿಗೆ ಒಂದು ವಿಷಯ ಸ್ಪಷ್ಟವಾಗಿತ್ತು. ಇಂದಿನ ಸ್ವತಂತ್ರ ಮನೋಭಾವದ ಹುಡುಗಿಯರು ಅತ್ತೆ ಮನೆಯಲ್ಲಿ ಇರಲು ಇಷ್ಟಪಡುವುದಿಲ್ಲ. ಆದರೆ ತಾನು ತಾಯಿ ತಂದೆಯರ ಏಕೈಕ ಪುತ್ರ. ಅಕ್ಕನ ಮದುವೆ ಬಹಳ ವರ್ಷಗಳ ಹಿಂದೆಯೇ ಆಗಿದೆ. ಹೀಗಾಗಿ ತಾನು ತಂದೆ ತಾಯಿಯಿಂದ ಪ್ರತ್ಯೇಕವಾಗಿರಲು ಆಗುವುದಿಲ್ಲ. ಒಟ್ಟಿಗೆ ಇರ್ಬೋದಾ ಎಂದು ಅವನು ಕೇಳಿದ್ದ. ಅದಕ್ಕೆ ತನುಶ್ರೀ, ಅಪ್ಪ ಅಮ್ಮನ ಜೊತೆಗಿರಲು ನನಗೇನು ಸಮಸ್ಯೆ ಆಗುತ್ತೆ? ಜೊತೆಗಿರೋದ್ರಿಂದ ಸಹಾಯವಂತೂ ಆಗುತ್ತದೆ. ಒಂದಷ್ಟು ಹೊಂದಾಣಿಕೆ ಮಾಡಿಕೊಳ್ಳೇಬೇಕು ಎಂದಿದ್ದಳು. ತನುಶ್ರೀಯಿಂದ ಈ ಮಾತುಗಳನ್ನು ಕೇಳಿಸಿಕೊಂಡ ವಿಜಯ್ ಬಹಳ ಖುಷಿಯಾಗಿದ್ದ.
ಆದರೆ ಅವನು ತನ್ನ ಅಮ್ಮ ವಿದ್ಯಾವಂತರಲ್ಲದ ಹಳೆಯ ವಿಚಾರಕರೆಂಬುದನ್ನು ಮಾತ್ರ ಅವಳಿಗೆ ಹೇಳಿರಲಿಲ್ಲ.
ಅವರಿಬ್ಬರ ಮದುವೆ ನಡೆದೋಯ್ತು. ಸುಲಲಿತ ವಿಚಾರಗಳು, ಪವಿತ್ರ ಭಾವನೆಗಳನ್ನು ಇಟ್ಕೊಂಡು ವಿಜಯನ ಬಾಳಿನಲ್ಲಿ ತನುಶ್ರೀ ಪ್ರವೇಶಿಸಿದ್ದಳು. ಆರಂಭದ ಕೆಲವು ತಿಂಗಳು ಎಲ್ಲವೂ ಸುಲಲಿತವಾಗಿಯೇ ಸಾಗಿತ್ತು. ಅದೆಷ್ಟೋ ಸಲ ಕೆಲವು ಮಾತುಗಳಿಗೆ ಅತ್ತೆ ಸಿಡಿಮಿಡಿಗೊಳ್ತಿದ್ರು. ಮುಂದೆ ಸರಿ ಹೋಗ್ಬೋದು ಎಂದು ತನುಶ್ರೀ ಯೋಚಿಸ್ತಾ ಇದ್ದಳು. ಅವರು ಅವಳನ್ನು ಅಷ್ಟೇ ಪ್ರೀತಿಯಿಂದ ನೋಡ್ತಿದ್ರು. ಅವಳು ಅವರನ್ನು ಹಾಗೆ ನೋಡ್ತಿದ್ದಳು. ಆದರೆ ಕ್ರಮೇಣ ಮನೆಯ ವಾತಾವರಣ ಹೇಗಾಗ್ಬಿಡ್ತೆಂದ್ರೆ ಪ್ರೀತಿಯ ಧಾರೆ ಕಡಿಮೆಯಾಗುತ್ತಾ ಹೋಯಿತು. ಅದು ಕ್ರಮೇಣ ಶುಷ್ಕಗೊಂಡದ್ದು ಅವಳ ಗಮನಕ್ಕೆ ಬರಲೇ ಇಲ್ಲ. ತನುಶ್ರೀ ದೊಡ್ಡ ಕಂಪನಿಯಲ್ಲಿ ದೊಡ್ಡ ಹುದ್ದೆಯಲ್ಲಿದ್ದಳು. ಆದರೆ ಅವಳ ಅತ್ತೆ ಇದೆಲ್ಲವನ್ನ ಮರ್ತ್ಬಿಡ್ತಿದ್ರು. ಅವಳು ಬೇರೆ ಮನೆಗಳ ಸಾಮಾನ್ಯ ಸೊಸೆಯಂತೆಯೇ ಎಂದು ಅವರು ಭಾವಿಸ್ತಿದ್ರು. ಅಡುಗೆ ಮನೆಯಲ್ಲಿ ತನುಶ್ರೀ ತನಗೆ ಸಾಧ್ಯವಾದಷ್ಟು ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ತಿದ್ದಳು. ಅತ್ತೆಗೂ ಸಹಾಯವನ್ನ ಮಾಡ್ತಾ ಇದ್ದಳು. ಆದರೆ ಅತ್ತೆಯ ಕಣ್ಮುಂದೆ ಪಕ್ಕದ ಮನೆಯ ಸೊಸೆಯೇ ಬರ್ತಾ ಇದ್ದಳು. ಅವಳು ಬೆಳಗ್ಗೆ ಕಾಫಿಯಿಂದ ಹಿಡಿದು ರಾತ್ರಿ ಮಲಗುವ ಮುನ್ನ ಹಾಲು ತಂದು ಕೊಡುವ ತನಕ ತನ್ನ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದಳು. ಮನೆಯಲ್ಲಿ ನಡೆಯುವ ಹಬ್ಬ, ಹುಣ್ಣಿಮೆ, ವ್ರತ, ಉಪವಾಸದಲ್ಲಿ ಪಾಲ್ಗೊಳ್ತಾ ಇದ್ದಳು. ನವರಾತ್ರಿಯಲ್ಲಂತೂ ಒಂಬತ್ತು ದಿನ ಉಪವಾಸ ಇರ್ತಾ ಇದ್ದಳು. ಮನೆಯಲ್ಲಿ ನಡೆಯುವ ಭಜನೆ ಕೀರ್ತನೆಗಳಲ್ಲಿ ಚಪ್ಪಾಳೆ ತಟ್ಟುತ್ತಿದ್ದಳು. ಅಷ್ಟೇ ಅಲ್ಲ, ಅದರಲ್ಲಿ ಪಾಲ್ಗೊಳ್ತಾ ಇದ್ದವರಿಗೆ ಕಾಫಿ ತಿಂಡಿಯ ವ್ಯವಸ್ಥೆ ಮಾಡ್ತಾ ಇದ್ದಳು. ತನುಶ್ರೀಯ ಅರ್ಹತೆಯನ್ನು ಗಮನಿಸಿಯೂ ಅವಳ ಒಳ್ಳೆಯ ಸ್ವಭಾವ, ಸಮತೋಲನ ವರ್ತನೆ ಅತ್ತೆಯ ಗಮನಕ್ಕೆ ಬರ್ತಾನೆ ಇರಲಿಲ್ಲ. ಸಮಯದ ಕೊರತೆ ಹಾಗೂ ದಣಿವಿನ ನಡುವೆಯೂ ಅವಳು ಅವರನ್ನೆಲ್ಲ ಖುಷಿಯಿಂದಿಡಲು ಪ್ರಯತ್ನಿಸ್ತಿದ್ದಳು. ವಿಜಯ್ ಅದೆಷ್ಟೋ ಸಲ ತಾಯಿಗೆ, ನೀವು ಸಣ್ಣ ಸಣ್ಣ ವಿಷಯಗಳಿಗೆ ಗಮನ ಕೊಡಬೇಡಿ, ಅಡುಗೆ ಮನೆಯ ಕೆಲಸ ಅಷ್ಟೇನು ದೊಡ್ಡ ಕೆಲಸವಲ್ಲ, ಈಗ ನಿಮಗೆ ಅದು ಕಷ್ಟಕರವೆಂದರೆ ನಾವು ಯಾರಾದರೂ ಕೆಲಸದವರನ್ನ ವ್ಯವಸ್ಥೆ ಮಾಡ್ಬೋದು. ತನುಶ್ರೀ ಆಫೀಸ್ನಿಂದ ದಣಿದು ಬರ್ತಾಳೆ, ನಾವೆಲ್ಲ ಹಣ ಗಳಿಸುವುದು ಯಾಕೆ ಹೇಳಿ, ಸುಖ ಸೌಲಭ್ಯಗಳಿಗೆ ತಾನೇ, ನಾವು ಫುಲ್ ಟೈಮ್ ಕೆಲಸದವರನ್ನೇ ಇಟ್ಕೊಳ್ಳೋಣ ಎಂದು ತಿಳಿಸಿ ಹೇಳ್ತಿದ್ದ. ಆಗ ತಾಯಿ ಅವನ ಮಾತನ್ನ ತಿರುಗಿಸ್ಬಿಡ್ತಿದ್ರು. ಈಗ ನಿನಗೆ ಎಲ್ಲ ಗೊತ್ತಾಗ್ತಿದೆ, ಹೆಂಡತಿ ಬಂದ ಮೇಲೆ ನನ್ನ ಮಹತ್ವ ಕಡಿಮೆ ಆಯ್ತಲ್ವಾ, ನೀನು ಮೊದಲು ಕೂಡ ಹಣ ಗಳಿಸ್ತಿದ್ದೆ, ಆಗ ನಿನಗೆ ಈ ಅಮ್ಮನ ಕಷ್ಟದ ಅರಿವು ಆಗಲಿಲ್ಲ, ಹೆಂಡತಿ ಕೆಲಸ ಮಾಡಬೇಕಾಗುತ್ತೆ ಅಂತ ಕೆಲಸದವಳನ್ನ ಇಟ್ಕೊಳ್ಳೋಣ ಎಂದು ಹೇಳ್ತಿದ್ದೀಯಾ ಎಂದು ಹೇಳುತ್ತಾ ಕಣ್ಣೀರು ಸುರಿಸುತ್ತಾ, ಮಗ ಮದುವೆ ಆದ ಮೇಲೆ ಬದಲಾಗುತ್ತಾನೆ ಎಂದು ಬೇರೆಯವರು ಹೇಳ್ತಿದ್ರು, ಈಗ ಅದನ್ನ ನಾನು ಕಣ್ಣಾರೆ ನೋಡ್ತಿರುವೆ ಎನ್ನುತ್ತಿದ್ರು. ಅಮ್ಮನ ರೋದನ ಕೇಳಿಸಿಕೊಂಡು ಅಮ್ಮನನ್ನ ಸುಮ್ಮನಾಗಿಸ್ಬೇಕು ಅಥವಾ ಒಳಗೆ ಈ ಮಾತುಗಳನ್ನ ಕೇಳಿಸಿಕೊಳ್ತಿರುವ ತನುಶ್ರೀಗೆ ಸಾಂತ್ವನ ಹೇಳಬೇಕು ಅವನಿಗೂ ಗೊತ್ತಾಗ್ತಿರ್ಲಿಲ್ಲ. ರಜೆಯ ದಿನದಂದು ತನುಶ್ರೀ ಸ್ವಲ್ಪ ತಡವಾಗಿ ಏಳುವುದು ಕೂಡ ಅತ್ತೆಗೆ ಸರಿ ಎನ್ನಿಸ್ತಿರ್ಲಿಲ್ಲ. ಅವಳ ಅಷ್ಟಿಷ್ಟು ಆಧುನಿಕ ಡ್ರೆಸ್ಸನ್ನಂತೂ ನೋಡಿ ಅವರು ಉರಿದೇಳ್ತಿದ್ರು. ಡ್ರೆಸ್ ಬಗೆಗಿನ ಈ ದೈನಂದಿನ ಟೀಕೆ ಟಿಪ್ಪಣಿಗಳನ್ನ ಕೇಳಿಸಿಕೊಂಡ ತನುಶ್ರೀ ಮಾಡ್ರನ್ ಡ್ರೆಸ್ ಧರಿಸುವುದನ್ನೇ ಬಿಟ್ಬಿಟ್ಟಳು. ತವರಿಗೆ ಹೋದಾಗ ಮಾತ್ರ ಅವಳು ತನ್ನ ಆಸೆಯನ್ನು ಪೂರೈಸಿಕೊಳ್ತಿದ್ದಳು. ಅತ್ತೆಗೆ ತನ್ನ ಸೊಸೆಯ ಖುಷಿಗಿಂತ ಹೆಚ್ಚಾಗಿ ಅಕ್ಕಪಕ್ಕದವರ ಖುಷಿಯೇ ಹೆಚ್ಚು ಪ್ರೀತಿ ಪಾತ್ರ ಎನ್ನಿಸ್ತಿತ್ತು. ವಿಜಯ್ ಮುಂದೆ ಅವರು ಯಾವಾಗಲೂ ಹೇಳ್ತಾ ಇದ್ದದ್ದು, ಅಕ್ಕಪಕ್ಕದ ಮನೆಯ ಸೊಸೆಯಂದಿರು ವ್ರತ ಉಪವಾಸ ಮಾಡ್ತಾರೆ, ನಮ್ಮ ಸೊಸೆಯು ಇದ್ದಾಳೆ, ಅವಳು ವ್ರತವನ್ನ ಮಾಡುವುದಿಲ್ಲ, ತನ್ನ ಗಂಡನ ದೀರ್ಘಾಯುಷ್ಯಕ್ಕೂ ಕೂಡ ಹಸಿವಿನಿಂದ ಇರುವುದಿಲ್ಲ ಎನ್ನುತ್ತಿದ್ರು. ಒಂದು ದಿನ ಉಪವಾಸವಿದ್ರೆ ಯಾವ ಗಂಡ ತಾನೇ ದೀರ್ಘಾಯುಷ್ಯ ಪಡೆದುಕೊಳ್ತಾನೆ? ಗಂಡನೊಂದಿಗೆ ದಿನವಿಡೀ ಜಗಳವಾಡೋದು, ಜೊತೆಗೆ ಬೈಗುಳದ ಮಳೆ ಸುರಿಸೋದು, ವರ್ಷದಲ್ಲಿ ಒಂದೆರಡು ಸಲ ಉಪವಾಸ ಇದ್ದು ಗಂಡನ ಕೈಯಿಂದ ನೀರು ಕುಡಿದು ಉಪವಾಸ ತೊರೆಯುವುದು, ಇವೆಲ್ಲ ನನಗಿಷ್ಟವಿಲ್ಲ ಅಮ್ಮ.
ಅದಕ್ಕಾಗಿ ನೀವು ತನು ಮೇಲೇಕೆ ಒತ್ತಡ ಹೇರ್ತೀರಿ? ಇವೆಲ್ಲ ಮೂಢನಂಬಿಕೆಗಳು. ಈ ವ್ರತ ಉಪವಾಸವೆಲ್ಲ ಈಗ ಫ್ಯಾಷನ್ ಆಗಿ ನಡೆಸಲ್ಪಡುತ್ತಿವೆ. ಹೌದೌದು, ನಾನು ಇಷ್ಟೊಂದು ವರ್ಷ ನಿನ್ನ ತಂದೆಗಾಗಿ ವ್ರತ ಉಪವಾಸ ಮಾಡಿದ್ದು ಮೂಢನಂಬಿಕೆಯ ಎಂದರು ಅಮ್ಮ. ನೀವು ಮಾಡಿದ್ದು ಸರಿ, ಅದು ನಿಮ್ಮ ನಂಬಿಕೆ, ನಿಮ್ಮ ಯೋಚನೆ. ಆದರೆ ಅದಕ್ಕಾಗಿ ನಿಮ್ಮ ಯೋಚನೆಯನ್ನು ಬೇರೆಯವರ ಮೇಲೆ ಹೇರೋದು ಸರಿ ಅನಿಸುತ್ತಾ? ಅಮ್ಮನ ತರ್ಕರಹಿತ ವಿಚಾರಗಳು ಹಾಗೂ ನಂಬಿಕೆಗಳ ಬಗ್ಗೆ ಅವನು ಆಗಾಗ ಉರಿದೇಳ್ತಿದ್ದ. ತನುಶ್ರೀಯ ಪರವಹಿಸಿ ಮಾತನಾಡಿ ಅವನು ತಾಯಿಯೊಂದಿಗಿನ ಸಂಬಂಧವನ್ನು ಹಾಳು ಮಾಡ್ಕೋತಿದ್ದ. ತಾಯಿಯ ಬಗ್ಗೆ ಎಷ್ಟೆಲ್ಲ ಮಾತನಾಡ್ತಿದ್ರು, ತಂದೆ ಮಾತ್ರ ಮೌನವಾಗಿ ಇರ್ತಿದ್ರು. ರಜಾ ದಿನದಂದು ವಿಜಯ್ ತನುಶ್ರೀ ಎಲ್ಲಾದರೂ ಸುತ್ತಾಡಿಯೋ ಅಥವಾ ಸಿನಿಮಾಕ್ಕೋ ಹೊರಟ್ರೆ ಅಮ್ಮ ದಿನ ಕೆಲಸದ ಕಾರಣದಿಂದ ಮನೆಯಿಂದ ಮಾಯವಾಗಿರ್ತಾರೆ ಮೇಡಮ್, ರಜೆ ದಿನ ಸಿನಿಮಾ ಸುತ್ತಾಟ ಪುರ್ಸೊತ್ತೇ ಇಲ್ಲ ಎಂದು ವ್ಯಂಗ್ಯವಾಗಿ ಹೇಳ್ತಿದ್ರು. ಇದರಿಂದಾಗಿ ತನುಶ್ರೀಯ ಮೂಡ್ ಹಾಳಾಗಿ ಹೋಗ್ತಿತ್ತು. ಅವಳು ಹೊರಗೆ ಹೋಗಲು ನಿರಾಕರಿಸ್ತಿದ್ದಳು. ವಿಜಯ್ ಅವಳನ್ನ ಹೇಗಾದರೂ ಮಾಡಿ ಮನವೊಲಿಸಿ ಹೊರಗೆ ಕರೆದುಕೊಂಡು ಹೋಗ್ತಿದ್ದ. ಆದರೂ ಇಬ್ಬರಿಗೂ ಮನಸ್ಸು ಶಾಂತವಾಗಿರ್ತಿರ್ಲಿಲ್ಲ. ಅವನು ತಾಯಿಗೆ, ಅಮ್ಮ, ನೀವು ತನುಶ್ರೀಯನ್ನ ಬೇರೆಯವರೊಂದಿಗೆ ಹೋಲಿಸಿ ನೋಡಬೇಡಿ. ತನುಶ್ರೀಯ ಕಾರ್ಯಕೌಶಲ, ಕ್ರಿಯಾಕಲಾಪಗಳು, ಅವಳ ವರ್ತನೆ ಹಾಗೂ ಸ್ವಭಾವವನ್ನು ಅವಳ ಅರ್ಹತೆಗನುಗುಣವಾಗಿ ತೂಗಿ ನೋಡಿ. ಆಗ ನಿಮಗೆ ಅವಳ ಬಗ್ಗೆ ಯಾವುದೇ ದೂರು ಇರದು. ನೀವು ನನಗೇನೆ ಈ ಕೆಲಸಗಳನ್ನು ಮಾಡಲು ಹೇಳಿದ್ರಿ ಅನ್ಕೊಳ್ಳಿ, ಅವನ್ನ ಮಾಡಲು ನನ್ನ ಬಳಿ ಸಮಯವಾದರೂ ಎಲ್ಲಿದೆ? ತನುಶ್ರೀ ಕೂಡ ನನ್ನ ಹಾಗೆ ಬ್ಯುಸಿಯಾಗಿದ್ದಾಳೆ. ಅವಳು ಈ ಕೆಲಸಗಳನ್ನು ಹೇಗೆ ಮಾಡಲು ಸಾಧ್ಯ? ನೀವು ಅವಳ ಸ್ವಭಾವವನ್ನು ಯಾಕೆ ಪರಿಗಣಿಸ್ತಿಲ್ಲ? ನೀವು ಅಷ್ಟೆಲ್ಲ ಮಾತಾಡಿದ್ರೂ ಕೂಡ ಅವಳು ತಿರುಗಿ ಉತ್ತರ ಸಹ ಕೊಡುವುದಿಲ್ಲ. ನೀವು ಚಿಕ್ಕ ಪುಟ್ಟ ವಿಷಯಗಳ ಬಗ್ಗೆ ಗಮನ ಕೊಡುವುದನ್ನು ಬಿಟ್ಬಿಟ್ಟು ಖುಷಿಯಾಗಿರಿ. ಜೀವನವನ್ನ ಖುಷಿಯಿಂದ ಕಳೆಯಲು ಕಲ್ತ್ಕೊಳ್ಳಿ. ಎಲ್ಲರ ಜೀವನದ ಆದ್ಯತೆಗಳು ಬೇರೆ ಬೇರೆಯಾಗಿರುತ್ತವೆ. ನೀವು ಯಾವ ಸೊಸೆಯಂದಿರ ಬಗ್ಗೆ ಮಾತನಾಡ್ತಿದ್ದೀರೋ ಅವರ ಆದ್ಯತೆಗಳು ಅವೇ ಆಗಿವೆ. ಆದರೆ ತನುಶ್ರೀಯಂತಹ ಯುವತಿಯರ ಆದ್ಯತೆಗಳು ಬೇರೆಯಾಗಿವೆ. ಅದರ ಬಗ್ಗೆ ನಿಮ್ಮ ವಿಚಾರ, ನಿಮ್ಮ ಅಭಿಪ್ರಾಯಗಳನ್ನು ಹೇರಬೇಡಿ. ಅವಳು ಸ್ವಭಾವದಿಂದ ಕೆಟ್ಟವಳೇನಲ್ಲ, ಕೆಟ್ಟದ್ದೇನು ಹೇಳುವುದಿಲ್ಲ, ಕೆಟ್ಟದ್ದೇನು ಮಾಡುವುದಿಲ್ಲ. ಅಮ್ಮ ಅವನ ಉಪದೇಶ ಕೇಳಿಸ್ಕೊಂಡು ಮತ್ತಷ್ಟು ರೋಸಿ ಹೋಗ್ತಾರೆ. ದೊಡ್ಡ ದೊಡ್ಡ ಮಾತು ಆಡೋದನ್ನ ಕಲ್ತ್ಬಿಟ್ಟಿದ್ದಾನೆ, ನನಗೆ ಉಪದೇಶ ಕಲಿಸೋಕೆ ತೊಡಗಿದ್ದಾನೆ. ಮದುವೆ ಆಗೋ ತನಕ ನಿನಗೆ ಇದೆಲ್ಲ ಸರಿ ಅನಿಸಿತ್ತು, ಆದರೆ ಈಗ ಇದು ಸರಿ ಅನ್ನಿಸ್ತಿಲ್ಲ ಅಲ್ವಾ? ಅಮ್ಮನ ಆಕ್ರೋಶ ಹೊರಹೊಮ್ಮುತ್ತಿದ್ದಂತೆ ತನುಶ್ರೀಯ ಕಣ್ಣೀರ ಕೋಡಿ ಹರಿಯುತ್ತಿತ್ತು. ಈ ಎಲ್ಲ ಘಟನೆಗಳಿಂದ ಮನೆಯ ವಾತಾವರಣ ಉಸಿರುಗಟ್ಟುತ್ತಾ ಹೊರಟಿತ್ತು. ಒತ್ತಡಮಯ ಸ್ಥಿತಿಗಳಿಂದ ಕೂಡಿದ ದಿನಚರಿ ಸಂಬಂಧದ ಮಾಧುರ್ಯವನ್ನು ಹೀರುತ್ತಾ ಹೊರಟಿತ್ತು. ದಂಪತಿಗಳ ನಡುವೆ ಪ್ರೀತಿಯ ವಿಷಯಗಳಿಗಿಂತ ಹೆಚ್ಚಾಗಿ ಇತರ ವಿಷಯಗಳ ಬಗ್ಗೆಯೇ ಹೆಚ್ಚು ಚರ್ಚೆ ನಡೆಯುತ್ತಿತ್ತು. ಸಾಮಾನ್ಯವಾಗಿ ಮೌನವಾಗಿರುತ್ತಿದ್ದ ತನುಶ್ರೀ ಈಗ ಎಂದಾದರೊಮ್ಮೆ ವಿಜಯ್ನೊಂದಿಗೆ ವಾದ ವಿವಾದ ಕೂಡ ಮಾಡ್ತಾ ಇದ್ದಳು. ಒಂದು ಸಲ ಅವಳ ಸಹನಾ ಶಕ್ತಿ ಮೇರೆ ಮೀರಿ, ಈ ದೈನಂದಿನ ಕಿರಿಕಿರಿ ನನ್ನಿಂದ ಸಹಿಸಿಕೊಳ್ಳಲಾಗ್ತಿಲ್ಲ ವಿಜಯ್. ಆಫೀಸ್ನಿಂದ ದಣಿದು ಬಂದು ಮನೆಯಲ್ಲಿ ಇದೆಲ್ಲವನ್ನ ಕೇಳಿಸ್ಕೊಳ್ಬೇಕು, ಅಡುಗೆ ಮನೆಗೆ ಹೋಗಿ ಅತ್ತೆಗೆ ಸಹಾಯ ಮಾಡಬೇಕು ಅನ್ಕೋತೀನಿ, ಆದರೆ ಅವರು ಏನೇನೋ ಮಾತಾಡ್ತಾರೆ ಅಂತ ಹೆದರಿಕೆ ಆಗುತ್ತೆ.
ನಾನು ಎಲ್ಲಿಯ ತನಕ ಸುಮ್ಮನಿರಬೇಕು? ನನಗೆ ಒಂದೇ ಕೆಲಸವಂತೂ ಇಲ್ವಲ್ಲ. ರಜೆಯ ದಿನ ಕೂಡ ದೇಹಕ್ಕೆ ವಿಶ್ರಾಂತಿ ಇಲ್ಲ, ಮನಸ್ಸಿಗೂ ಕೂಡ. ನೀವೇ ಅಮ್ಮನಿಗೆ ತಿಳಿಸಿ ಹೇಳಿ, ಇಲ್ಲ ಅಂದರೆ ನಾವು ಪ್ರತ್ಯೇಕವಾಗಿರಲು ವ್ಯವಸ್ಥೆ ಮಾಡಿ ಎಂದು ಹೇಳಿದ್ದಳು. ನಾನು ಅಮ್ಮನಿಗೆ ತಿಳಿಸಿ ಹೇಳ್ತೀನಿ ತನುಶ್ರೀ. ಆದರೆ ಏನು ಮಾಡಲಿ, ಅವರು ಅಮ್ಮ ನಮಗೆ ಕೆಟ್ಟವರಂತೂ ಅಲ್ಲ, ಆದರೆ ಹಳೆಯ ವಿಚಾರದವರು. ನೀನು ಅವರ ಮಾತುಗಳ ಬಗ್ಗೆ ಹೆಚ್ಚು ಗಮನ ಕೊಡಬೇಡ. ಎಷ್ಟು ದಿನ ಗಮನ ಕೊಡದೇ ಇರಲಿ ವಿಜಯ್? ಅವರ ಮಾತುಗಳು ಕಿವಿಗೆ ಬಿದ್ದರೆ ಹೃದಯದ ಬೇಗೆ ಹೆಚ್ಚಿಸುತ್ತವೆ. ಅದೆಷ್ಟು ಸಲ ನಿರ್ಲಕ್ಷ್ಯ ಮಾಡಲಿ ಹೇಳಿ? ದಣಿದು ಹೋದ ಮೆದುಳು ರೋಸಿ ಹೋಗುತ್ತದೆ. ಇಂತಹ ಉಸಿರುಗಟ್ಟಿಸುವ ವಾತಾವರಣದಲ್ಲಿ ಎಷ್ಟು ದಿನ ಅಂತ ಇರಲು ಸಾಧ್ಯ? ಅವರು ಅಮ್ಮ ಹೃದಯದಿಂದ ಕೆಟ್ಟವರಲ್ಲ, ನಮ್ಮನ್ನ ಪ್ರೀತಿಸ್ತಾ ಇರ್ಬೋದು. ಆದರೆ ಅವರ ಮಾತುಗಳನ್ನು ಕೇಳಿಸ್ಕೊಂಡ್ರೆ ಹೇಗನ್ಸುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ದಿನ ದಿನ ಅಂತಹ ಕಟು ಮಾತುಗಳನ್ನು ಕೇಳಿಸ್ಕೊಳ್ಳಲಾಗುವುದಿಲ್ಲ. ಅವರ ಮಾತುಗಳ ಮೇಲೆ ಅವರು ನಿಯಂತ್ರಣ ಏರ್ಕೊಳ್ಳುವುದು ಅವಶ್ಯ. ಅದು ಅವರ ಸ್ವಭಾವ. ಮನುಷ್ಯ ತನ್ನ ಅಭ್ಯಾಸ ಬದಲಿಸ್ಕೊಳ್ಬೋದು, ಆದರೆ ಸ್ವಭಾವವನ್ನು ಬದಲಿಸಿಕೊಳ್ಳಲಾಗದು. ಅವರ ಜೊತೆಗೆ ನನಗೆ ಹೊಂದಾಣಿಕೆ ಆಗುವುದಿಲ್ಲ, ಅವರ ಜೊತೆ ಇಲ್ಲಿ ಇರಲು ಆಗುವುದಿಲ್ಲ. ತನುಶ್ರೀ ನಿರ್ಧಾರ ಕೈಗೊಂಡವಳಂತೆ ಹೇಳ್ಬಿಟ್ಟಳು. ಇದೇನು ಹೇಳ್ತಿರುವೆ ತನು? ನಾನು ನಿನಗೆ ಈ ಕುರಿತಂತೆ ಅದೆಷ್ಟೋ ಸಲ ಸ್ಪಷ್ಟವಾಗಿ ಹೇಳಿರುವೆ. ನಾನು ಅವರಿಗೆ ಏಕೈಕ ಮಗ, ಅವರಿಂದ ಪ್ರತ್ಯೇಕವಾಗಿರಲು ಸಾಧ್ಯವಿಲ್ಲ. ಅತ್ತೆಯ ಮಾತುಗಳು ಇಷ್ಟು ಕಠೋರವಾಗಿರುತ್ತವೆ ಎಂದು ನೀವು ನನಗೆ ಮೊದಲೇ ಯಾಕೆ ಹೇಳಿರಲಿಲ್ಲ? ಬೇರೆ ವಿಷಯಗಳೊಂದಿಗೆ, ಬೇರೆ ದಿನಚರಿಗಳೊಂದಿಗೆ ಹೊಂದಾಣಿಕೆ ಮಾಡ್ಕೋಬೋದು, ಆದರೆ ಕಠೋರವಾಗಿ ಕೆಟ್ಟದ್ದಾಗಿ ಮಾತನಾಡುವವರ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳೋದು ಕಷ್ಟಕರ ವಿಜಯ್. ಪ್ರೀತಿಯ ಒಂದೆರಡು ಮಾತು ಕೂಡ ಅವರ ಹತ್ತಿರವಿಲ್ಲ. ಯಾವಾಗ ನೋಡಿದ್ರೂ ಕೆಟ್ಟ ಮಾತುಗಳನ್ನೇ ಕೇಳಿಸ್ಕೋಬೇಕು. ನಾನು ಅಂಥದ್ದೇನು ಕೆಟ್ಟದಾಗಿ ನಡೆದುಕೊಂಡಿರುವೆ, ನೀವೇ ಹೇಳಿ ಎನ್ನುತ್ತಾ ಅವಳ ಕಂಠ ತುಂಬಿ ಬಂತು. ವಿಜಯ್ ಮಾನಸಿಕ ಒತ್ತಡಕ್ಕೆ ಸಿಲುಕಿ ಹೋದ. ತಾಯಿ ತನ್ನ ಸ್ವಭಾವವನ್ನು ಬದಲಿಸಿಕೊಳ್ಳಲು ಸಿದ್ಧರಿರಲಿಲ್ಲ. ತನುಶ್ರೀ ಕೂಡ ಇತ್ತೀಚೆಗೆ ವಿಜಯ್ ಮುಂದೆ ತನ್ನ ಆಕ್ರೋಶವನ್ನು ಹೊರಹಾಕ್ತಿದ್ದಳು. ಏನು ಮಾಡಬೇಕೆಂದೇ ವಿಜಯ್ಗೆ ಹೊಳಿತಿರ್ಲಿಲ್ಲ. ಸಮಸ್ಯೆಗೆ ಯಾವುದೇ ಪರಿಹಾರ ಕಾಣಿಸ್ತಿರ್ಲಿಲ್ಲ ಅವನಿಗೆ. ಬೇರೆ ಮನೆ ಮಾಡಿದರೆ ಸಂಬಂಧಿಕರು, ಸಮಾಜ ಏನು ಹೇಳ್ಬೋದು ಎಂಬ ಅಳುಕು ಅವನಿಗಿತ್ತು. ಮದುವೆಯ ನಂತರ ಹೆಂಡತಿಯ ಮಾತು ಕೇಳಿ ತಾಯಿ ತಂದೆಯನ್ನ ನಡು ನೀರಿನಲ್ಲಿ ಕೈಬಿಟ್ಟ ಎಂಬ ಮಾತುಗಳು ಕೇಳಿ ಬರುತ್ತವೆ ಎಂಬ ಭೀತಿಯು ಅವನಿಗಿತ್ತು. ಅಮ್ಮನ ಕಠೋರ ಮಾತುಗಳು ಹೇಗೆ ತನ್ನ ಜೀವನವನ್ನ ನರಕ ಮಾಡ್ತಿವೆ ಎನ್ನುವುದು ಅವನಿಗೆ ಅರಿವಾಗ್ತಿತ್ತು. ಹೆಂಡತಿ ಕೆಟ್ಟವಳಾಗಿದ್ರೆ ಅವಳಿಗೆ ವಿಚ್ಛೇದನವನ್ನ ಕೊಡಬಹುದಿತ್ತು. ಆದರೆ ತಾಯಿಯ ಬಗ್ಗೆ ಏನ್ ಮಾಡಬೇಕು ಎಂದು ಯೋಚಿಸಿ ಯೋಚಿಸಿ ಅವನ ತಲೆ ಕೆಟ್ಟೋಗ್ತಿತ್ತು. ಸಂಬಂಧವನ್ನ ಉಳಿಸಿಕೊಳ್ಳಲು ಒಂದೇ ಕಡೆಯ ಪ್ರಯತ್ನ ಸಾಲುವುದಿಲ್ಲ ಎಂದು ಅವನಿಗೆ ಮನವರಿಕೆಯಾಗಿತ್ತು. ಕ್ರಮೇಣ ಅವನು ಹಾಗೂ ತನುಶ್ರೀ ನಡುವೆ ಜಗಳಗಳು ಶುರುವಾದವು. ಅದಾಗಿ ಒಂದು ವರ್ಷವಾಗುತ್ತಾ ಬಂದಿತ್ತು. ಈಗ ತನುಶ್ರೀ ವಿಜಯ್ಗೆ, ನಿಮಗೆ ಇದು ಇಷ್ಟೊಂದು ಕಷ್ಟ ಎನಿಸಿದ್ರೆ ನಾವಿಬ್ಬರು ನಮ್ಮ ದಾರಿಯನ್ನ ಬದಲಿಸ್ಕೊಳ್ಬೋದು ಎಂದು ಹೇಳತೊಡಗಿದ್ದಳು. ಅವಳ ಮಾತು ಕೇಳಿ ಅವನು ದಿಗ್ಭ್ರಮೆಯಾದ. ಚಿಕ್ಕ ಪುಟ್ಟ ವಿಷಯಗಳಿಗಾಗಿ ಇಷ್ಟೊಂದು ದೊಡ್ಡ ನಿರ್ಧಾರವನ್ನ ಆಕೆ ಹೇಗೆ ತೆಗೆದುಕೊಂಡಳೆಂದು ಯೋಚಿಸತೊಡಗ್ದ. ಸಿಟ್ಟಿನ ಭರದಲ್ಲಿ ಅವನು ಬಹಳ ದಿನಗಳವರೆಗೂ ತನುಶ್ರೀಗೆ ಫೋನ್ ಕೂಡ ಮಾಡಲಿಲ್ಲ. ಇಂದು ಬಹಳ ದಿನಗಳ ಕಾಲ ಅವನ ಮೆದುಳು ಶಾಂತವಾದಾಗ ಅವಳಿಗೆ ಫೋನ್ ಮಾಡಿದಾಗ ಅವಳ ಉತ್ತರ ಮೊದಲು ಹೇಗಿತ್ತೋ ಈಗಲೂ ಹಾಗೇ ಇತ್ತು. ಚಿಕ್ಕ ಪುಟ್ಟ ಮಾತುಗಳು ಅವನ ಜೀವನದಲ್ಲಿ ಎಷ್ಟೊಂದು ಕ್ಲಿಷ್ಟಕರ ಸ್ಥಿತಿಯನ್ನು ಉಂಟು ಮಾಡಿದ್ದವೆಂದರೆ ಅದಕ್ಕೆ ಅವನಿಗೆ ಯಾವುದೇ ಪರಿಹಾರಗಳು ಕಾಣಿಸ್ತಿರ್ಲಿಲ್ಲ. ತನ್ನ ವೈವಾಹಿಕ ಜೀವನವನ್ನು ಹೇಗೆ ಕಾಪಾಡ್ಕೋಬೇಕು ಖಿನ್ನ ಮನಸ್ಸಿನಿಂದ ಅವನು ಎದ್ದು ಕುಳಿತ. ಆಫೀಸ್ನಿಂದ ಹೊರಗೆ ಬಂದ. ಆದರೆ ಮನೆಗೆ ಹೋಗುವ ಮನಸ್ಸಾಗಲಿಲ್ಲ. ಏನನ್ನ ಯೋಚಿಸಿ ಅವನು ತನ್ನ ಗೆಳೆಯ ಸತೀಶ್ನ ಮನೆ ಕಡೆ ಹೊರಟ. ಸತೀಶ್ ಅವನ ಸಮಸ್ಯೆಗಳನ್ನು ಚೆನ್ನಾಗಿ ಅರ್ಥ ಮಾಡ್ಕೋತಿದ್ದ. ಅಂದರೆ ತನುಶ್ರೀ ಪ್ರತ್ಯೇಕವಾಗಿರುವುದರ ಹೊರತಾಗಿ ಯಾವುದೇ ಪರಿಸ್ಥಿತಿಯಲ್ಲೂ ವಾಪಸ್ ಬರಲು ಸಿದ್ಧಳಿಲ್ಲ. ಕಾಫಿ ಕಪ್ಪನ್ನು ಮೇಜಿನ ಮೇಲಿಡುತ್ತಾ ಸತೀಶ್ ಹೇಳ್ದ. ಅದೇಗ್ ಬರ್ತಾಳೆ ಸತೀಶ್, ಅಮ್ಮನ ಧೋರಣಿಯೇ ಹಾಗಿದೆಯಲ್ಲ. ಅವರು ಏನನ್ನ ತಿಳಿದುಕೊಳ್ಳುವ ಪ್ರಯತ್ನ ಮಾಡ್ತಿಲ್ಲ. ಸಮಸ್ಯೆ ಹೇಗಿದೆಯೋ ಹಾಗೇ ಇದೆ, ಅದರಲ್ಲಿ ಯಾವ ಬದಲಾವಣೆ ಆಗಿಲ್ಲ. ಅಮ್ಮನ ಕಟು ಮಾತುಗಳು, ವರ್ತನೆ ಯಾವುದರ ಮೇಲೂ ಹಿಡಿತವಿಲ್ಲ. ಅವರ ವಿಚಾರಗಳನ್ನು ದಾಟಿ ಹೋಗುವುದು ತನುಶ್ರೀಗೆ ಅಸಾಧ್ಯವೇ ಸರಿ. ನಾನೊಂದು ಮಾತೇಳ? ಅದೇನು ಹೇಳಪ್ಪ ಎಂದು ಅವನ ಕಡೆ ನೋಡತೊಡಗ್ದ. ನೀನು ಸದ್ಯ ತನುಶ್ರೀ ಮಾತನ್ನೇಕೆ ನಡೆಸ್ಕೊಡ್ಬಾರ್ದು? ಹೆಚ್ಚು ದೂರ ಹೋಗಬೇಡ. ಅದು ಎಷ್ಟು ದೂರ ಅಂದರೆ ತನುಶ್ರೀಗೆ ಅಮ್ಮನ ಮಾತುಗಳು ಕೇಳಿಸ್ಬಾರ್ದು ಎಂದು ಹೇಳುತ್ತಾ ಅವನ ಮಾತು ಮುಂದುವರಿಸ್ತಾ, ಆ ಮನೆ ಸಮೀಪದಲ್ಲೇ ಒಂದು ಮನೆ ಮಾಡು. ಹಾಗೆ ಮಾಡಿ ನಿನ್ನ ಕುಟುಂಬವನ್ನು ಉಳಿಸ್ಕೊ. ನೀನು ಹಾಗೂ ತನುಶ್ರೀ ಜೊತೆಗೆ ಇದ್ದರೆ ಪರಸ್ಪರರ ಪ್ರೀತಿ ಹಾಗೂ ಆಕರ್ಷಣೆಯಲ್ಲಿ ಬಂದಿಯಾಗಿ ಸಮಸ್ಯೆಗೆ ಪರಿಹಾರ ಕೂಡ ಕಂಡ್ಕೋಬೋದು. ಹೀಗೆ ಹತ್ತಿರ ಇದ್ದರೆ ಸಮಸ್ಯೆ ಇನ್ನಷ್ಟು ಕ್ಲಿಷ್ಟಕರವಾಗುವುದು. ದೂರ ದೂರ ಇದ್ದು ನಿಮ್ಮೆಲ್ಲರ ಸಂಬಂಧಗಳು ನಕಾರಾತ್ಮಕ ರೂಪ ಪಡೆದುಕೊಳ್ಳುತ್ತಿವೆ. ಅಂದಾಗೆ ನೀನು ಒತ್ತಾಯಪೂರ್ವಕವಾಗಿ ತನುಶ್ರೀಯನ್ನು ಎಲ್ಲರ ಜೊತೆಗಿರಲು ಒತ್ತಡ ಹೇರಲು ಸಾಧ್ಯವಿಲ್ಲ. ಇವೆಲ್ಲ ತಮ್ಮ ತಮ್ಮ ಇಚ್ಛೆಗನುಗುಣವಾಗಿ ಆಗಬೇಕು. ಆಗ ಅವರಿಬ್ಬರ ಸಂಬಂಧ ತಂತಾನೆ ಸುಧಾರಣೆ ಆಗಬೇಕು. ಇಲ್ಲದೆ ಇದ್ರೆ ಹೀಗೆ ಇರುವುದರಿಂದ ಏನು ಲಾಭ? ಆದರೆ ಜನ ಏನಂತಾರೆ ಸತೀಶ್? ಸಂಬಂಧಿಕರು, ಸಮಾಜ, ತಾಯಿ ತಂದೆ ದುಃಖಿತರಾಗ್ಬೋದು, ಅದು ಬೇರೆ ಮಾತು. ವಿಜಯ್ ಯಾವುದೋ ಗೊಂದಲದಲ್ಲಿ ಸಿಲುಕಿದಂತೆ ಮಾತನಾಡಿದ. ನೀನು ಕೂಡ ಅದೇ ಮಾತಾಡ್ತಿರುವೆ. ನಿನಗೆ ಬೇರೆಯವರ ಚಿಂತೆ ಇದೆಯೋ ಅಥವಾ ನಿನ್ನ ಸಂಸಾರವನ್ನು ಉಳಿಸ್ಕೊಳ್ಳುವ ಚಿಂತೆಯೋ? ಮೊದಲು ಒಂದು ಹೆಜ್ಜೆ ಮುಂದಿಡು, ನಂತರ ಮುಂದಿನದರ ಬಗ್ಗೆ ಆಮೇಲೆ ಯೋಚಿಸು. ನೀನು ಅಮ್ಮ ಅಪ್ಪನಂತೂ ಕೈ ಬಿಡ್ತಿಲ್ಲ, ಅವರಿಂದ ಸ್ವಲ್ಪ ದೂರದಲ್ಲಿಯೇ ಇರ್ತೀಯ. ಅವರು ಕರೆದಾಗ ತಕ್ಷಣ ಅಲ್ಲಿಗೆ ಹೋಗ್ಬೋದು. ಸತೀಶ್ ಹೇಳ್ತಿರುವುದು ಅವನಿಗೂ ಅರ್ಥವಾಯಿತು. ಮರುದಿನವೇ ಅವನು ತನುಶ್ರೀಯನ್ನ ಭೇಟಿಯಾಗಲು ಅವಳ ಆಫೀಸ್ಗೆ ಹೋದ. ತನುಶ್ರೀಗೆ ಅದರಲ್ಲಿ ಯಾವುದೇ ತೊಂದರೆ ಎನ್ನಿಸ್ಲಿಲ್ಲ. ವಿಜಯ್ ಸ್ವಲ್ಪ ದೂರದಲ್ಲಿಯೇ ಒಂದು ಮನೆ ನೋಡಿ ಅಡ್ವಾನ್ಸ್ ಕೂಡ ಕೊಟ್ಟ. ಈಗ ತಾಯಿ ತಂದೆಗೆ ಈ ವಿಷಯವನ್ನು ತಿಳಿಸ್ಬೇಕಿತ್ತು. ವಿಜಯ್ನ ಮಾತು ಕೇಳಿಸಿಕೊಳ್ತಿದ್ದಂತೆ ತಾಯಿ ಒಮ್ಮೆಲೆ ಬಿರುಗಾಳಿ ಎಬ್ಬಿಸ್ಬಿಟ್ರು. ಅವಳಿಂದ ಆರಂಭದಲ್ಲಿಯೇ ಇಂತಹ ಲಕ್ಷಣಗಳು ಕಂಡುಬಂದಿದ್ದವು. ದೊಡ್ಡವರ ಮಾತು ಕೇಳಿಸ್ಕೊಂಡು ಅದಕ್ಕೆ ತಕ್ಕಂತೆ ಇರುವ ಬದಲು ತಾನೇ ತವರಿಗೆ ಹೋಗಿ ಕುಳಿತುಬಿಟ್ಟಳು. ಅವಳು ತಾಯಿ ಮಗನನ್ನ ಅಗಲಿಸೇ ಬಿಡ್ತಾಳೆ ಅಂತ ನನಗನ್ನಿಸ್ತಿತ್ತು. ಈಗ ಅದು ಸತ್ಯವಾಗಿ ಪರಿಣಮಿಸ್ತು. ನೀನು ಎಂಥ ಮಗ, ಹೆಂಡತಿಯ ಮಾತು ಕೇಳಿ ಅಪ್ಪ ಅಮ್ಮನನ್ನ ಬಿಟ್ಟು ಹೋಗಲು ತಯಾರಾದೆ. ನನ್ನ ಮುಂದೆ ಈ ವಿಷಯ ಹೇಳಲು ನಿನಗೆ ನಾಚಿಕೆ ಆಗೋದಿಲ್ವೇ? ಅಮ್ಮನಿಗೆ ಏನೇನೋ ಮಾತು ಬರ್ತಿದ್ದವು, ಅವೆಲ್ಲವನ್ನು ಅವರು ಮಗನ ಮುಂದೆ ಉದುರಿಸ್ತಲೇ ಇದ್ರು. ಅಮ್ಮನಿಗೆ ಎದುರುತ್ತರ ಕೊಡಬೇಕೆಂದು ಅವನಿಗೂ ಅನ್ನಿಸ್ತಿತ್ತು. ಆದರೆ ಅವನು ಅಮ್ಮನ ಮುಂದೆ ಅಂತಹ ಮಾತನಾಡಿ ಅವರು ಇನ್ನಷ್ಟು ಕೆರಳಿ ಮಾತಾಡುವಂತೆ ಅವಕಾಶ ಮಾಡಿಕೊಟ್ಟಂತಾಗುತ್ತದೆ ಎಂದು ಸುಮ್ಮನಾದ.
ತನ್ನ ಈ ನಿರ್ಧಾರದಿಂದಾಗಿ ಅವರಿಗೆ ಬಹಳ ದುಃಖವಾಗಿರಬೇಕು. ಆದರೆ ಇದರ ಹಿಂದೆ ತಮ್ಮದು ತಪ್ಪಿದೆ ಅಂತ ಅಮ್ಮನಿಗೆ ಯಾಕೆ ಅರ್ಥವಾಗಿಲ್ಲ ಎಂದ್ಕೊಂಡ. ತಂದೆ ಕೂಡ ಈ ಕುರಿತಂತೆ ಏನನ್ನೂ ಹೇಳದೆ ತಮ್ಮ ಹಾವ ಭಾವಗಳಿಂದ ತಮ್ಮ ಅತೃಪ್ತಿ ವ್ಯಕ್ತಪಡಿಸಿ ತಮ್ಮ ನಿರ್ಧಾರಕ್ಕೆ ಬದ್ಧರಾಗಿದ್ದರು. ವಿಜಯ್ ಕೂಡ ತನ್ನ ನಿರ್ಧಾರಕ್ಕೆ ಬದ್ಧನಾಗಿ ಹೆಂಡತಿಯ ಜೊತೆಗೆ ಬೇರೆ ಮನೆ ಮಾಡಿಕೊಂಡ. ಅವನು ಮನೆಯಿಂದ ಒಂದೇ ಒಂದು ಸಾಮಾನು ಕೂಡ ತೆಗೆದುಕೊಂಡು ಹೋಗಲಿಲ್ಲ. ಕುಟುಂಬಕ್ಕೆ ಎಷ್ಟು ಬೇಕೋ ಅಷ್ಟು ಸಾಮಗ್ರಿಗಳನ್ನು ಹೊಸದಾಗಿ ಖರೀದಿಸ್ಕೊಂಡು ಬಂದರು. ಫರ್ನಿಚರ್ ಮನೆ ಮಾಲೀಕರದ್ದೇ ಇದ್ದುದರಿಂದ ಅವನ್ನ ಹೊಸದಾಗಿ ಖರೀದಿಸುವ ಪ್ರಸಂಗ ಬರಲಿಲ್ಲ. ವಿಜಯ್ ತನುಶ್ರೀ ಕೌಟುಂಬಿಕ ಜೀವನ ಯಶಸ್ವಿಯಾಗಿ ಸಾಗತೊಡಗಿತು. ಅವನು ಆಫೀಸ್ನಿಂದ ಬರ್ತಿದ್ದಂತೆ ಅಪ್ಪ ಅಮ್ಮನ ಬಳಿ ಹೋಗಿ ಅವರೊಂದಿಗೆ ಕಾಫಿ ಕುಡಿದು ಬರ್ತಿದ್ದ. ಬಳಿಕ ತನ್ನ ಮನೆಗೆ ಬರ್ತಿದ್ದ. ಆರಂಭದ ದಿನಗಳಲ್ಲಿ ಒಂದಿಷ್ಟು ಅತೃಪ್ತಿ, ಅಷ್ಟಿಷ್ಟು ಹೆದರಿಕೆಯ ಕಾರಣದಿಂದ ತನುಶ್ರೀ ಅತ್ತೆ ಮಾವನನ್ನ ಭೇಟಿ ಮಾಡಲು ಹೋಗ್ತಿರ್ಲಿಲ್ಲ. ಕ್ರಮೇಣ ಅವಳು ಹೋಗಲು ಆರಂಭಿಸಿದಳು. ರಜೆಯ ದಿನಗಳು ಹಾಗೂ ಭಾನುವಾರಗಳಂದು ಅವಳು ವಿಜಯ್ನೊಂದಿಗೆ ಅತ್ತೆ ಮಾವನನ್ನ ನೋಡಲು ಹೋಗ್ತಾ ಇದ್ದಳು. ಅವಳನ್ನ ನೋಡಿ ಮಾವನಂತೂ ಸುಮ್ಮನಿರ್ತಿದ್ರು. ಆದರೆ ಅತ್ತೆ ಮಾತ್ರ ಅವಳನ್ನ ನೋಡುತ್ತಿದ್ದಂತೆ ಉರಿದೇಳ್ತಿದ್ರು. ಅವರು ಹೊಸ ಮನೆ ಮಾಡಿ ಎರಡು ತಿಂಗಳಾಗಿತ್ತು. ಅದೊಂದು ಬೆಳಗ್ಗೆ ಎಂಟು ಗಂಟೆಗೆ ಆಫೀಸ್ಗೆ ಹೋಗಲು ತಯಾರಾಗ್ತಿದ್ರು. ಅಷ್ಟರಲ್ಲಿ ವಿಜಯ್ಗೆ ಅವರ ಅಪ್ಪನಿಂದ ಫೋನ್ ಬಂತು. ಅವರು ಗಾಬರಿ ಭರಿತ ಧ್ವನಿಯಲ್ಲಿ, ನಿನ್ನ ಅಮ್ಮನಿಗೆ ಆಕ್ಸಿಡೆಂಟ್ ಆಗಿದೆ, ತಕ್ಷಣವೇ ಮನೆಗೆ ಬಾ ಎಂದು ಹೇಳಿದ್ರು. ನಾವೀಗಲೇ ಬರ್ತೀವಿ ಅಪ್ಪ ಎಂದು ಹೇಳುತ್ತಾ ಇಬ್ಬರು ಗಾಬರಿಯಿಂದ ಮನೆಗೋದ್ರು. ಬಳಿಕ ಅಮ್ಮನನ್ನ ಕಾರ್ನಲ್ಲಿ ಆಸ್ಪತ್ರೆಗೆ ಕರೆದುಕೊಂಡು ಹೋದ್ರು. ಅವರ ಕಾಲಿನ ಎಕ್ಸ್ರೇ ಮಾಡಿಸಿದಾಗ ಫ್ರ್ಯಾಕ್ಚರ್ ಆಗಿರುವುದು ತಿಳಿಯಿತು. ವೈದ್ಯರು ಅವರಿಗೆ ಪ್ಲಾಸ್ಟರ್ ಹಾಕಿದ್ರು. ನಲವತ್ತೈದು ದಿನಗಳವರೆಗೂ ತೆಗಿಬಾರ್ದು, ಪೂರ್ಣ ವಿಶ್ರಾಂತಿಯಲ್ಲಿ ಇರಬೇಕೆಂದು ಹೇಳಿದ್ರು. ಬಾತ್ರೂಮಿಗೂ ಸಹ ವೀಲ್ ಚೇರ್ನಲ್ಲಿಯೇ ಕರೆದುಕೊಂಡು ಹೋಗ್ಬೇಕೆಂದು ಹೇಳಿದ್ರು. ಪ್ಲಾಸ್ಟರ್ ಹಾಕಿಸಿಕೊಂಡು ಮನೆಗೆ ಕರೆದುಕೊಂಡು ಬಂದಾಗ ಸಾಕಷ್ಟು ತಡವಾಗಿತ್ತು. ತನುಶ್ರೀ ಸಾಕಷ್ಟು ದಣಿದಿದ್ದರೂ ಎಲ್ಲರಿಗೂ ತಿಂಡಿ ತಯಾರಿಸಿದಳು. ಆ ರಾತ್ರಿ ಅವರಿಬ್ಬರು ಅಲ್ಲಿಯೇ ಉಳಿದ್ರು. ಮುಂದೇನು ಎಂಬ ಚಿಂತೆ ಅವರನ್ನ ಕಾಡತೊಡಗಿತು. ಅಮ್ಮನನ್ನ ನೋಡ್ಕೊಳ್ಳುವುದು ಅಪ್ಪನಿಗೊಬ್ಬರಿಗೆ ಸಾಧ್ಯವೇ ಇರಲಿಲ್ಲ. ನಾನು ಒಮ್ಮೆಲೆ ರಜಾ ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ನಾಳೆಯಿಂದ ರಿವ್ಯೂ ಇದೆ. ದೆಹಲಿಯಿಂದ ಬಾಸ್ ಬೇರೆ ಬರ್ತಿದ್ದಾರೆ. ಕೆಲವು ದಿನಗಳ ಮಟ್ಟಿಗೆ ನಾನು ವ್ಯಸ್ತವಾಗಲಿದ್ದೇನೆ. ಅದಕ್ಕಾಗಿ ನಾನು ಎಷ್ಟೊಂದು ದಿನದಿಂದ ಸಿದ್ಧತೆ ನಡೆಸ್ತಿದ್ದೀನಿ ಎಂದು ವಿಜಯ್ ವಿಷಮ ಧ್ವನಿಯಲ್ಲಿ ಹೇಳಿದ. ವಿಜಯ್ ಗೊಂದಲದಲ್ಲಿರುವುದನ್ನು ನೋಡಿದ ತನುಶ್ರೀ, ವಿಜಯ್, ನಾವು ಹೇಗೆ ಮಾಡ್ಬೋದು? ನನ್ನ ರಜೆಗಳು ಸಾಕಷ್ಟು ಹಾಗೆ ಉಳಿದಿವೆ. ನಾಳೆಯಿಂದ ನಾನು ಹದಿನೈದು ದಿನಗಳ ಮಟ್ಟಿಗೆ ರಜೆ ಹಾಕ್ತೀನಿ. ಅಲ್ಲಿಯವರೆಗೂ ರಿವ್ಯೂ ಕೂಡ ಮುಗ್ದಿರುತ್ತದೆ. ಆಗ ನೀವು ರಜೆ ತೆಗೆದುಕೊಳ್ಳಲು ಪ್ರಯತ್ನಿಸಿ. ಆ ಬಳಿಕ ನಿಮ್ಮ ಅಕ್ಕನಿಗೆ ಕೇಳಿ, ಅವರು ಒಂದು ವಾರದ ಮಟ್ಟಿಗೆ ಬರಲು ಆಗುತ್ತಾ ಅಂತ. ಇಲ್ಲದೇ ಇದ್ದರೆ ನಾನೇ ಪುನಃ ರಜೆ ಹಾಕಲು ಪ್ರಯತ್ನಿಸ್ತೀನಿ ಎಂದು ಹೇಳಿದಳು. ವಿಜಯ್ ಅಚ್ಚರಿಯಿಂದ ತನುಶ್ರೀಯ ಕಡೆಗೆ ನೋಡ್ದ. ಅವಳ ಮುಖದಲ್ಲಿ ಅಮ್ಮನ ತೊಂದರೆಗೆ ಸ್ಪಂದಿಸುವ ಭಾವ ಎದ್ದು ಕಾಣ್ತಿತ್ತು. ಅಮ್ಮನಿಗೇಕೆ ಇವಳ ಈ ಭಾವನೆ ಅರ್ಥವಾಗುತ್ತಿಲ್ಲ ಎಂದು ಅವನಿಗೆ ಅನ್ನಿಸತೊಡಗಿತು. ಅಮ್ಮ ತನುಶ್ರೀಯಂತಹ ಇಂದಿನ ಪೀಳಿಗೆಯ ಸೊಸೆಂದಿರನ್ನ ತಮ್ಮದೇ ಯುಗದ ಅತ್ತೆಯರ ಕನ್ನಡಕದಿಂದ ನೋಡ್ತಾರೆ ಹಾಗೂ ಅವಳನ್ನ ತಮ್ಮ ಯುಗದ ಸೊಸೆಂದಿರೊಂದಿಗೆ ಹೋಲಿಸಿ ಮಾತಾಡ್ತಾರೆ. ಆದರೆ ಅವರ ಯುಗದ ಸಮಾಜಕ್ಕೂ ಶಿಕ್ಷಣಕ್ಕೂ ಹುಡುಗ ಹುಡುಗಿಯರ ಪಾಲನೆ ಪೋಷಣೆಗೂ ಅಜಗಜಾಂತರ ವ್ಯತ್ಯಾಸವಿದೆ. ಅವರು ಈ ಬಗ್ಗೆ ಯೋಚಿಸಲು ಸ್ವಲ್ಪ ಮನಸ್ಸು ಮಾಡುವುದಿಲ್ಲ.
ಇಂತಹ ಸಂದಿಗ್ಧ ಸಮಯದಲ್ಲಿ ತನುಶ್ರೀಯ ಸಹಕಾರದ ಬಗ್ಗೆ ಅವನ ಮನಸ್ಸು ತುಂಬಿ ಬಂತು. ಅಮ್ಮ ಅವಳ ಬಗ್ಗೆ ಆಡದ ಮಾತುಗಳೇ ಇಲ್ಲ. ಅವನು ತನುಶ್ರೀಯತ್ತ ಹೆಮ್ಮೆಯಿಂದ ನೋಡುತ್ತಾ, ನಿನಗೆ ರಜೆ ತೆಗೆದುಕೊಳ್ಳಲು ಯಾವುದೇ ಸಮಸ್ಯೆ ಆಗುವುದಿಲ್ಲ ತಾನೆ ಎಂದು ಕೇಳ್ದ. ಇಲ್ಲ ಇಲ್ಲ, ಅಂಥ ಸಮಸ್ಯೆ ಏನೂ ಇಲ್ಲ. ಅಗತ್ಯವಿದ್ದಾಗ ರಜೆ ಆಗ್ತಾ ಇದ್ರೆ ಅವುಗಳಿಂದ ಏನು ಪ್ರಯೋಜನ ಎಂದಳು. ರಾತ್ರಿ ಅವರು ನಿಶ್ಚಿಂತೆಯಿಂದ ಮಲಗಿಕೊಂಡ್ರು. ರಜೆ ಪಡೆದು ತನುಶ್ರೀ ತನು ಮನದಿಂದ ಅತ್ತೆಯ ಸೇವೆ ಮಾಡಿದ್ದಳು. ಅದು ಆರಂಭದ ಸಮಯ, ಹಾಗಾಗಿ ಬಹಳ ಕಷ್ಟಕರ ಹಾಗೂ ಸೂಕ್ಷ್ಮವಾಗಿಯೇ ಹೆಚ್ಚು ಮುತುವರ್ಜಿಯಿಂದ ಅವರನ್ನು ನೋಡ್ಕೋಬೇಕಿತ್ತು. ತನುಶ್ರೀಯ ನಿಶ್ಚಲ ಮನಸ್ಸಿನ ಸೇವೆಯ ಬಗ್ಗೆ ಅತ್ತೆಯ ಮನಸ್ಸು ಒಂದಿಷ್ಟು ಕರಗ್ತಿತ್ತು. ಅಂದ ಹಾಗೆ ಅದು ಅವಳ ಕರ್ತವ್ಯ ಕೂಡ ಎನ್ನುವುದು ಅವರ ಭಾವನೆಯಾಗಿತ್ತು. ಹದಿನೈದು ದಿನಗಳ ಬಳಿಕ ತನುಶ್ರೀ ಆಫೀಸ್ಗೆ ಹೋಗಲು ಆರಂಭಿಸಿದಳು. ಈಗ ವಿಜಯ್ ರಜೆ ಪಡೆದುಕೊಂಡಿದ್ದ. ವಿಜಯ್ನ ರಜೆ ಮುಗೀತಿದ್ದಂತೆ ಅವನ ಅಕ್ಕ ಒಂದು ವಾರದ ಮಟ್ಟಿಗೆ ಬಂದು ತಾಯಿಯನ್ನ ನೋಡಿಕೊಳ್ಳಲು ಊರಿಗೆ ಬಂದಳು. ಅಕ್ಕ ಹೋಗುತ್ತಿದ್ದಂತೆ ತನುಶ್ರೀ ಪುನಃ ರಜೆ ಪಡೆದುಕೊಂಡಳು. ಅತ್ತೆ ಈಗ ಸಾಕಷ್ಟು ಮಟ್ಟಿಗೆ ಹುಷಾರಾಗಿದ್ರು. ಯಾರ ಸಹಾಯವಿಲ್ಲದೆ ಅವರು ಬಾತ್ರೂಮ್ಗೆ ಹೋಗತೊಡಗಿದ್ರು. ವಿಜಯ್ ತನುಶ್ರೀಯ ಬಗ್ಗೆ ಕೃತಜ್ಞತೆಯ ಭಾವ ತಾಳಿದ್ದ. ಅವಳು ಇಂತಹ ಕ್ಲಿಷ್ಟಕರ ಸಮಯದಲ್ಲಿ ಪೂರ್ವಗ್ರಹ ತೊರೆದು ಪರಿಪೂರ್ಣ ಮನಸ್ಸಿನಿಂದ ತಾಯಿಯ ಸೇವೆ ಮಾಡಿದ್ದಳು ಹಾಗೂ ಮಾಡ್ತಾ ಇದ್ದಳು. ಈಗ ಅಮ್ಮನಿಗೂ ತನುಶ್ರೀಯ ಸೇವಾ ಮನೋಭಾವ ಅವರ ಮನಸ್ಸನ್ನ ತಟ್ಟಿತ್ತು. ತನುಶ್ರೀಯ ಅಗತ್ಯಗಳ ಬಗ್ಗೆ ಎಂದೂ ಗಮನ ಕೊಡದ ಅಮ್ಮ ಈಗ ತಿಂಡಿ ತಿಂದ್ಯಾ, ಕಾಫಿ ಕುಡಿದ್ಯಾ, ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆದುಕೋ, ದಣಿವು ನಿವಾರಿಸ್ಕೋ ಎಂದೆಲ್ಲ ಹೇಳಿದಾಗ ವಿಜಯ್ಗೂ ಬಹಳ ಖುಷಿಯಾಗ್ತಿತ್ತು. ನಾಳೆಯಿಂದ ತನುಶ್ರೀಯ ರಜೆಗಳು ಮುಗೀತಿದ್ದವು. ಅವಳು ಮರುದಿನ ಆಫೀಸ್ಗೆ ಹೊರಡಬೇಕಿತ್ತು. ಅತ್ತೆ ಪರಿಪೂರ್ಣವಾಗಿ ಆರೋಗ್ಯವಾಗಿದ್ರು. ರಾತ್ರಿಯ ಊಟ ಮುಗಿಸಿ ವಿಜಯ್ ತನುಶ್ರೀ ತಮ್ಮ ಮನೆಗೆ ಹೋಗಲು ಸಿದ್ಧರಾದ್ರು. ತನುಶ್ರೀ ಅತ್ತೆಯನ್ನ ಮಾತಾಡಿಸಿ ಹೊರಬಂದಳು. ವಿಜಯ್ ಅಮ್ಮನನ್ನ ಮಾತಾಡಿಸ್ಲೆಂದು ಕೋಣೆಗೆ ಹೋದ. ಅಮ್ಮ, ನಾವೀಗ ಹೊರಡ್ತೀವಿ, ನಿಮ್ಮ ಆರೋಗ್ಯದ ಬಗ್ಗೆ ಗಮನ ಕೊಡಿ, ನಾವು ಆಗಾಗ ಬರ್ತಾ ಇರ್ತೀವಿ, ತನುಶ್ರೀಯ ರಜೆಗಳು ಮುಗ್ದಿವೆ, ನಾಳೆಯಿಂದ ಅವಳು ಆಫೀಸ್ಗೆ ಹೋಗ್ಬೇಕಿದೆ ಎಂದು ಹೇಳ್ದ. ಹೌದು ವಿಜಯ್, ತನುಶ್ರೀ ನನ್ನ ಸೇವೆಯನ್ನು ಚೆನ್ನಾಗಿ ಮಾಡಿದ್ಲು ಎಂದು ಹೇಳಿದ್ರು. ಅವರ ಧ್ವನಿಯಲ್ಲಿ ಪಶ್ಚಾತ್ತಾಪದ ಭಾವನೆ ಎದ್ದು ಕಾಣ್ತಿತ್ತು. ಅವಳನ್ನ ಅರ್ಥ ಮಾಡ್ಕೊಳ್ಳುವಲ್ಲಿ ಬಹುಶಃ ನಾನು ಎಡವಿದೆ ಅಂತ ಅನ್ನಿಸ್ತಿದೆ ಎಂದರು. ಇರಲೇ ಬಿಡಮ್ಮ, ಅವೆಲ್ಲ ಮಾತುಗಳು ಹೀಗ್ಯಾಕೆ ಎಂದು ವಿಜಯ್ ಖುಷಿಯಿಂದ, ನೀವು ನಮ್ಮನ್ನ ಅರ್ಥ ಮಾಡ್ಕೊಂಡ್ರಿ, ಇದೇ ನಮಗೆ ಖುಷಿಯ ವಿಷಯ. ತಾಯಿ ತಂದೆಯ ಸೇವೆ ಮಾಡೋದು ನಮ್ಮ ಕರ್ತವ್ಯ ಕೂಡ ಹೌದು. ನಿಮಗೆ ಯಾವಾಗ ಅವಶ್ಯಕತೆ ಇರುತ್ತೋ ನಮ್ಮನ್ನ ಕರೆಯಿರಿ, ನಾವು ಹತ್ತಿರದಲ್ಲೇ ಇರ್ತೀವಿ ಎಂದು ಹೇಳಿದವನ ಧ್ವನಿಯಲ್ಲಿ ಹಾರ್ದತೆಯ ಭಾವವಿತ್ತು. ಅಮ್ಮನ ಕಣ್ಣುಗಳಲ್ಲೂ ಕಣ್ಣೀರು ತುಂಬಿಕೊಂಡವು. ವಿಜಯ್, ತನುಶ್ರೀ, ನೀವಿಲ್ಲಿಗೆ ಬಂದ್ಬೇಡಿ, ಬೇರೆ ಕಡೆ ಯಾಕೆ ವಾಸ ಮಾಡ್ತೀರಿ? ಎರಡು ಪಾತ್ರೆಗಳು ಇರುವ ಕಡೆ ಅಲ್ಲಿ ಒಂದಷ್ಟು ಘರ್ಷಣೆ ಸಹಜ. ಆದರೆ ಇದರ ಅರ್ಥ ನಾನು ಪ್ರೀತಿಸುವುದಿಲ್ಲ ಎಂದಲ್ಲ. ದೊಡ್ಡವರ ಮಾತನ್ನ ಅಷ್ಟು ಕೆಟ್ಟದೆಂದು ಭಾವಿಸುವುದೇಕೆ? ಅಮ್ಮನ ಕಂಠದಲ್ಲಿ ಅದೇನೋ ಮಮತೆ ಇತ್ತು. ಓ ಅಮ್ಮ, ಅವನು ಭಾವುಕನಾಗಿ ಅಮ್ಮನನ್ನ ಬಾಚಿ ತಬ್ಬಿಕೊಂಡು, ಅಮ್ಮ ನೀವು ಇಷ್ಟೊಂದು ಭಾವುಕರಾಗುವುದೇಕೆ? ನಾವು ನಿಮ್ಮ ಮಕ್ಕಳೇ, ನಿಮ್ಮಿಂದ ದೂರವಾಗಲು ಸಾಧ್ಯವೇ? ಒಂದಿಷ್ಟು ದೂರದಲ್ಲಿರಬೇಕು ಅಷ್ಟೇ ಎಂದು ಹೇಳುತ್ತಾ ಅವನು ಅಮ್ಮನ ಬೆನ್ನನ್ನ ಸವರತೊಡಗ್ದ. ಅಮ್ಮ, ಒಂದೇ ಮನೆಯಲ್ಲಿ ಒಂದೇ ಸೂರಿನಡಿ ವಾಸಿಸ್ತಿದ್ದೆ, ನಿಮಗೆ ತೀರಾ ನಿಕಟವಾಗಿ ಇದ್ದೆ, ಆದರೆ ನಿಮ್ಮ ಹೃದಯದಿಂದ ದೂರ ಇದ್ದೆ. ಸಮೀಪದಲ್ಲಿಯೇ ಇದ್ದು ದೂರ ದೂರ ಇರುವುದಕ್ಕಿಂತ ದೂರ ಇದ್ದು ಹೆಚ್ಚು ನಿಕಟ ಆಗುವುದು ಒಳ್ಳೆಯದು ಅಮ್ಮ. ನನ್ನ ಮಾತುಗಳು ನಿಮಗೆ ಅರ್ಥ ಆಗ್ತಿದೆ ಎಂದು ಭಾವಿಸಿರುವೆ. ಅವನು ಅಮ್ಮನಿಂದ ಬೇರ್ಪಡುತ್ತಾ ಹೇಳ್ದ. ಜೊತೆಗಿದ್ದು ಸ್ವಲ್ಪ ದಿನಗಳ ಬಳಿಕ ಅದೇ ಉಸಿರುಗಟ್ಟು ವಾತಾವರಣ, ಸಂಬಂಧದಲ್ಲಿ ಅದೇ ಎಳೆದಾಟ ಬಹಳ ಕಷ್ಟ ಆಗುತ್ತದೆ ಅಮ್ಮ. ತನಗೂ ನೌಕರಿಯ ಜೊತೆಗೆ ಇದೆಲ್ಲವನ್ನೂ ಸಹಿಸಿಕೊಳ್ಳೋದು ಕಷ್ಟ. ನಾನೀಗ ಅವಳ ಮೇಲೆ ನನ್ನ ಯಾವುದೇ ಇಚ್ಛೆ ಹೇರಲು ತಯಾರಿಲ್ಲ. ನಿಮ್ಮ ಹಾಗೂ ಅವಳ ಸಂಬಂಧಕ್ಕೆ ಇನ್ನೊಂದಿಷ್ಟು ಸಮಯ ಕೊಡಿ. ಈ ಸಂಬಂಧ ಪರಿಪಕ್ವಗೊಳ್ಬೇಕು. ನಿಮ್ಮ ವಿಚಾರಗಳಲ್ಲಿ ಬದಲಾವಣೆ ಆಗಬೇಕು. ನಿಮಗೆ ಹೇಗೆ ಅವಳ ಮೇಲೆ ನಂಬಿಕೆ ಬಂದಿದೆಯೋ ಅದೇ ರೀತಿ ತನಗೂ ನಿಮ್ಮ ಮೇಲೆ ನಂಬಿಕೆ ಬರಬೇಕು. ಎಲ್ಲಿಯವರೆಗೆ ಅವಳು ತಾನೇ ಸ್ವತಃ ಮನೆಗೆ ಹೋಗೋಣ ಎಂದು ಹೇಳುವಳೋ ಅಲ್ಲಿಯವರೆಗೂ ನಾನು ಹೆಜ್ಜೆ ಇಡಲಾರೆ. ಅಲ್ಲಿಯವರೆಗೂ ನೀವು ಕೂಡ ನಿರೀಕ್ಷೆ ಮಾಡಿ. ತನುಶ್ರೀಯ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು. ಒಂದಿನ ನಿಮ್ಮ ಬಗ್ಗೆ ಹಾಗೂ ನಿಮ್ಮ ಸಂಬಂಧದ ಬಗ್ಗೆ ಅವಳಿಗೆ ಖಚಿತವಾಗಿ ನಂಬಿಕೆ ಬರುತ್ತದೆ. ಆಗ ಅವಳು ನಿಮ್ಮ ಬಳಿ ಖಂಡಿತ ವಾಪಸ್ ಬರ್ತಾಳೆ. ನನಗೆ ಈ ಎರಡು ಸಂಬಂಧಗಳು ಪ್ರೀತಿ ಪಾತ್ರ. ನಿಮ್ಮ ಹಾಗೂ ಅವಳ ಮಧ್ಯೆ ಪ್ರೀತಿ ಭರಿತ ಸಂಬಂಧ ವಿಕಸಿತಗೊಳ್ಳುತ್ತದೆಂಬ ವಿಶ್ವಾಸ ನನಗಿದೆ. ಅವಳು ನಿಮ್ಮ ಹೃದಯ ಗೆದ್ದಳು. ನಿಮಗೆ ಅವಳ ಮೇಲೆ ನಂಬಿಕೆ ಬಂದ ರೀತಿಯಲ್ಲಿ ತನುಶ್ರೀಯ ನಂಬಿಕೆ ಕೂಡ ನಿಮ್ಮ ಮೇಲೆ ವಾಪಸ್ ಬಂದೇ ಬರುತ್ತದೆ ಎಂಬ ನಂಬಿಕೆ ನನಗಿದೆ. ಆಗ ಜೊತೆಗಿರುವ ಖುಷಿಯೇ ಬೇರೆ ಅಮ್ಮ ಎಂದು ಹೇಳುತ್ತಾ ಅವನು ಎದ್ದು ಬಂದ. ವಿಜಯ್ ಹಿಂದೆ ತಿರುಗಿದಾಗ ಅಲ್ಲಿ ಅಪ್ಪ ನಿಂತಿದ್ರು. ಇಂದು ಮೊದಲ ಬಾರಿ ತಾನು ಹೇಳಿದ ಮಾತಿಗೆ ಒಪ್ಪಿಗೆ ಸೂಚಿಸಿದ ಭಾವ ಅವರ ಮುಖದಲ್ಲಿ ಎದ್ದು ಕಾಣ್ತಿತ್ತು. ಆತ್ಮೀಯತೆ ಹಾಗೂ ಭರವಸೆಯ ಭಾವದಿಂದ ಅವರು ಅವನ ಭುಜ ತಟ್ಟಿದ್ರು. ಹೊರಗೆ ಬಂದಾಗ ತನುಶ್ರೀ ಅವನಿಗಾಗಿ ಕಾಯ್ತಾ ಇದ್ದಳು. ಅಮ್ಮ ಈಗಷ್ಟೇ ಕಷ್ಟದ ಸ್ಥಿತಿಯಿಂದ ಹೊರಬಂದಿದ್ದಾರೆ, ಹೀಗಾಗಿ ಅವರು ಬದಲಾಗಿದ್ದಾರೆ. ಆದರೆ ವರ್ಷಾನುವರ್ಷಗಳಿಂದ ನಡೆದುಕೊಂಡು ಬಂದ ಅಭ್ಯಾಸಗಳು ಹಾಗೂ ವಿಚಾರಗಳು ನಾಲ್ಕು ದಿನಗಳಲ್ಲಿ ಬದಲಾಗುವುದಿಲ್ಲ ಎಂಬುದು ವಿಜಯ್ಗೆ ಚೆನ್ನಾಗಿ ಗೊತ್ತಿತ್ತು. ಮತ್ತೆ ಜೊತೆಗಿರಲು ಶುರು ಮಾಡಿದರೆ ಅವರಿಗೆ ತಮ್ಮ ಮಾತು ಹಾಗೂ ವಿಚಾರಗಳ ಮೇಲೆ ಹಿಡಿತ ಹೊಂದುವುದು ಕಷ್ಟಕರವಾಗುತ್ತದೆ. ತನುಶ್ರೀಯನ್ನು ಅರ್ಥ ಮಾಡಿಕೊಳ್ಳಲು ಅವರಿಗೆ ಇನ್ನಷ್ಟು ಸಮಯ ಕೊಡಬೇಕು. ವ್ಯರ್ಥ ಮಾತುಗಳಿಗಿಂತ ಹೆಚ್ಚಾಗಿ ಮಕ್ಕಳ ಅವಶ್ಯಕತೆಯ ಹಾಗೂ ಅವರ ಜೀವನ ಅರ್ಥ ಮಾಡ್ಕೋಬೇಕು. ಹಿಂದೆ ತನುಶ್ರೀಗೆ ಅಮ್ಮನ ಮಾತುಗಳು ಎಷ್ಟು ಕಹಿ ಎನ್ನಿಸ್ತಿದ್ದವು ಅಲ್ವೇ? ಮುಂದೆ ಅವು ಸಿಹಿಯಾಗಿ ಗೋಚರಿಸ್ಬೋದು. ಅಪ್ಪ ಅಮ್ಮನನ್ನ ನೋಡ್ಕೊಳ್ಳುವುದು, ಸೇವೆ ಮಾಡುವುದು ತನ್ನ ಕರ್ತವ್ಯ ಎಂಬ ಭಾವನೆಯಿಂದ ತನುಶ್ರೀ ಈ ಮನೆಗೆ ಬಂದಿದ್ದಾಳೆ. ಅವಳಿಗೆ ಸುಂದರ ಹಾಗೂ ಸ್ವಚ್ಛ ಸಮತೋಲಿತ ಜೀವನ ಕೊಡುವುದು ತನ್ನ ಕರ್ತವ್ಯವೆಂದು ಯೋಚಿಸುತ್ತಾ ಅವನು ಹೆಂಡತಿಯ ಜೊತೆಗೆ ಮನೆಯಿಂದ ಹೊರಗೆ ನಡೆದ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.